Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ನಿಮ್ಮ Shruthi niranjan. ಇವತ್ತು ಮಂಗಳವಾರ, ಒಂದು ಹೊಸ ವ್ಲಾಗ್ ಜೊತೆ ಬಂದಿದ್ದೀನಿ. ಇವತ್ತು ನಮ್ಮ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ಅಂದರೆ ನನ್ನ ಗಂಡನ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ಹಾಗೆ ಪಾಪುಗೆ ಮುಡಿ ಕೊಡೋ ಶಾಸ್ತ್ರ ಇದೆ. ಇದು ಎರಡನೇದು. ಫಸ್ಟು ಕೆಂಗಲ್ ಕೊಟ್ಟಿದ್ವಲ್ಲ, ಸೊ ಈಗ ಸೆಕೆಂಡ್ ಬಂದ್ಬಿಟ್ಟು ನಮ್ಮ ಮನೆ ದೇವ್ರಿಗೆ ಕೊಡ್ತಾ ಇದ್ದೀವಿ. ಮಂಡ್ಯ ಹತ್ರ ಬರುತ್ತೆ, ಟಿ ಮಲ್ಲಿಗೆರೆ ಅಂತ. ಸೊ ಅಲ್ಲಿ ಹೋಗ್ತಾ ಇದ್ದೀವಿ ಮನೆ ದೇವರಿಗೆ. ಸೊ ಹಾಗಾಗಿ ಸ್ನಾನ ಎಲ್ಲ ಮಾಡ್ಕೊಂಬಂದೆ, ಪೂಜೆ ಎಲ್ಲ ಮಾಡಿಬಿಟ್ಟು ಹೊರಡಬೇಕು ಅಂತ. ನಾವು ಹೊರಡೋದೇ ಮಧ್ಯಾಹ್ನ, ಏಕೆಂದರೆ ಅಲ್ಲಿ ಪೂಜೆ ಆಗೋದೇ 4 ಗಂಟೆ ಮೇಲೆ. ಸೊ ಹಾಗಾಗಿ ಲೇಟಾಗಿ ಹೊರಡ್ತಾ ಇದ್ದೀವಿ. ಅಲ್ಲಿ ಪದ್ಧತಿ ಇದೆ, ಪ್ರತಿ ಮಂಗಳವಾರ ಮಾತ್ರ ಪೂಜೆ ನಡೆಯುತ್ತೆ. ಅದು 4 ಗಂಟೆಗೆ ಮಾತ್ರ ಪೂಜೆ ಸ್ಟಾರ್ಟ್ ಆಗುತ್ತೆ. ಅದಾದಮೇಲೆ ಮತ್ತೆ ನೆಕ್ಸ್ಟ್ ಮಂಗಳವಾರನೇ ಪೂಜೆ ಮಾಡೋದವರು. ಸೊ ಹಾಗಾಗಿ ನಾವು ಮಧ್ಯಾಹ್ನ ಹೊರಡ್ತಾ ಇದ್ದೀವಿ, ಕಾರಲ್ಲಿ ಹೋಗ್ತಾ ಇದ್ದೀವಿ. ನಾನು, ಪಾಪು, ನಮ್ಮ ಯಜಮಾನ್ರು, ನಮ್ಮತ್ತೆ ಮತ್ತು ನಮ್ಮಮ್ಮ ಬೆಂಗಳೂರಿಂದ ಬರ್ತಾ ಇದ್ದಾರೆ. ಸೊ ಎಲ್ಲ ಒಟ್ಟಿಗೆ ಹೊರಡ್ತಾ ಇದ್ದೀವಿ. ಸೊ ಆ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಅಂತ ಬಂದಿದ್ದೀನಿ. ನಾನು ಮದುವೆಗೆ ಹೊಸದ್ರಲ್ಲಿ ಅನ್ಸುತ್ತೆ ಹೋಗಿದ್ದು ಆ ಮನೆ ದೇವ್ರಿಗೆ. ಸೊ ಈಗ ಹೋಗ್ತಾ ಇದ್ದೀವಿ ಪಾಪುಗೆ ಮುಡಿ ಕೊಡೋದಕ್ಕೆ ಅಂತ ಹೇಳ್ಬಿಟ್ಟು. ತುಂಬ ದೂರ ಇದೆಯಲ್ಲ, ಸೊ ಪದೇ ಪದೇ ಹೋಗೋದಕ್ಕಾಗಲ್ಲ. ಸೊ ಈ ಥರ ಕಾರ್ಯಗಳಿದ್ದಾಗ ನೆಕ್ಸ್ಟಿಂದ ಒಂದು ವರ್ಷಕ್ಕೆ ಒಂದ್ಸರಿ ಆದರೂ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ, ನೋಡೋಣ. ಸೊ ಇವಾಗ ಸ್ನಾನ ಎಲ್ಲ ಮುಗಿಸ್ಕೊಬಂದೆ, ಈಗ ಪಾಪುಗೆ ಸ್ನಾನ ಮಾಡಿಸ್ಬೇಕು. ಸೊ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ, ದೇವ್ರ ಮನೆಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ನೆಕ್ಸ್ಟು ಅವನಿಗೆ ತಲೆ ಸ್ನಾನ ಮಾಡಿಸ್ಬಿಡ್ಬೇಕು, ಏಕೆಂದರೆ ಅವನು ಮಲ್ಕೊಂಬಿಟ್ರೆ ಮತ್ತೆ ಆಮೇಲೆ ಕಷ್ಟ ಆಗುತ್ತೆ, ಹೊರಡೋದಕ್ಕೆ ಟೈಮ್ ಆಗಿಬಿಡುತ್ತೆ. ಸೊ ಅದಕ್ಕೆ ಸ್ನಾನ ಮಾಡಿಸ್ಬಿಟ್ರೆ ಆಮೇಲೆ ನಿದ್ದೆ ಮಾಡ್ಕೊಳ್ಳಿ ಅವನು ಅನ್ನೋ ಕಾರಣಕ್ಕೆ ಸ್ನಾನ ಮಾಡೋಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಮುಂದೆ ಏನೇನು ಮಾಡ್ತೀನಿ ಅಂತ ಪ್ರತಿಯೊಂದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. And keep watching. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೊಸ ಹೊಸ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಹೋಗ್ತಾ ಇರ್ತೀನಿ. ಆ್ಯಂಡ್ ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ದೇವ್ರ ಮನೆಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಆಲ್ರೆಡಿ 12 o'clock ಆಗಿಬಿಟ್ಟಿತ್ತು, 12 ಗಂಟೆ ಆಗಿಬಿಟ್ಟಿತ್ತಲ್ಲ. ಸೊ ಇವಾಗ ದೀಪ ಹಚ್ಚಬಾರ್ದು ಅನ್ನೋ ಕಾರಣಕ್ಕೆ ರೆಡಿ ಮಾಡಿ ಹಾಗೆ ಇಟ್ಟಿದ್ದೀನಿ. 1 ಗಂಟೆ ಮೇಲೆ ದೀಪ ಹಚ್ತೀನಿ. ಹೆಂಗಿದ್ರು ಹೊರಡೋದು ಲೇಟ್ ಅಲ್ವಾ, ಸೊ ಹೋಗಬೇಕಾದ್ರೆ ಮನೇಲಿ ದೀಪ ಹಚ್ಬಿಟ್ಟು ಹೋಗೋಣ ಅಂತ ರೆಡಿ ಮಾಡಿ ಇಟ್ಟಿದ್ದೀನಿ. ಹೋಗೋ ಗಡಿಬಿಡಿಲಿ ಈ ಥರ ರೆಡಿ ಮಾಡೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಮುಂಚೆನೇ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಸೊ ಎಲ್ಲ ಕ್ಲೀನ್ ಮಾಡಿಟ್ಕೊಂಡೆ, ಹೂವೆಲ್ಲ ಹಾಕಿ ರೆಡಿ ಮಾಡಿದ್ದೀನಿ. ಹೋಗ್ಬೇಕಾದ್ರೆ ದೀಪ ಹಚ್ಕೊಳ್ತೀನಿ. ಈಗ ಪಾಪಕ್ಕೆ ಸ್ನಾನ ಮಾಡಿಸ್ಬೇಕು. ಸೊ ಮನೇಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ರೆಡಿಯಾಗಿ ಹೊರಟ್ವಿ. ನಾನು, ಪಾಪ, ನಮ್ಮ ಅತ್ತೆ ಮತ್ತು ನಮ್ಮ ಯಜಮಾನರು ಹೊರಟಿದ್ದೀವಿ ಕಾರಲ್ಲಿ ಮನೆಯಿಂದ. ಸೊ ನಮ್ಮಮ್ಮ ಇನ್ನೂ ಬರ್ತಾ ಇದ್ದೀನಿ ಅಂತ ಹೇಳಿದ್ರು, ಬಿಡ್ದು ಬಿಟ್ಟಿದ್ದೀನಿ ಅಂತ ಹೇಳಿದ್ರು. ಸೊ ಹಾಗಾಗಿ ರಾಮನಗರದಲ್ಲಿ ಬಂದು ವೆಯ್ಟ್ ಮಾಡೋಕ್ಕೆ ಹೇಳಿದ್ದೀವಿ. ಸೊ ಅಷ್ಟೊತ್ತು ನಾವು ರೀಚ್ ಆಗಿಬಿಡ್ತೀವಿ, ಹಾಗಾಗಿ ಹೊರಟಿದ್ದೀವಿ. ಮನೇಲೆಲ್ಲ ಪೂಜೆ ಎಲ್ಲ ಚೆನ್ನಾಗಾಯಿತು. ಸೊ ಎಲ್ಲ ಏನೇನು ಬೇಕೋ ಎಲ್ಲ ಐಟಮ್ಗಳೆಲ್ಲ ತೊಗೊಂಡು ಹೊರಟಿದ್ದೀವಿ. ಅಲ್ಲಿಗೆ ಇಲ್ಲ ಅಂದರೆ ಒಂದು 15 ಕಡೆ ನಾವು ಪೂಜೆ ಮಾಡಬೇಕಾಗತ್ತೆ ದೇವರಿಗೆ. ಸೊ ಹಾಗಾಗಿ ಎಲ್ಲ ಥರದನ್ನು ಪೂಜೆ ಸಾಮಾನು ತೊಗೊಂಡು ಹೋಗ್ಬೇಕಾಗತ್ತೆ. ಎಲ್ಲದಕ್ಕೂ ಒಂದೊಂದು ಸೆಟ್ಟು ಪೂಜೆ ಸಾಮಾನು ಬೇಕಾಗುತ್ತೆ. ಸೊ ಬೆಳಿಗ್ಗೆನೆ ಮಂಡಿಗೆ ಹೋಗಿ ನಮ್ಮ ಯಜಮಾನ್ರು ಎಲ್ಲ ಐಟಮು ತೊಗೊಬಂದಿದ್ರು. ಹೂವು, ತೆಂಗಿನಕಾಯಿ, ಪೂಜೆ ಸಾಮಾನು ಪ್ರತಿಯೊಂದು ತೊಗೊಬಂದಿದ್ರು. ಸೊ ಇವಾಗ ಹೋಗ್ತಾ ಇದ್ದೀವಿ ರಾಮನಗರ.
ಬಿಸ್ಕೆಟ್ ಏನೋ ಕೊಡ್ರಿ ಹೋಗ್ಲಿ. ಬ್ಯಾಗಲ್ಲ, ದೊಡ್ಡ ಬ್ಯಾಗಲ್ಲಿ, ದೊಡ್ಡ ಬ್ಯಾಗಲ್ಲ. ಸೊ ಫೈನಲಿ ಮಂಡ್ಯ ಹತ್ರ ರೀಚ್ ಆದ್ವಿ. ಮಂಡ್ಯ ಅಂದರೆ ಮಂಡ್ಯವರೆಗೂ ಹೋಗೋ ಆಗಿಲ್ಲ, ಮಂಡ್ಯದಿಂದ ಇನ್ನು ಹಿಂದೆನೇ ಬರುತ್ತೆ ಇದು. ನಾವು ಹೋಗ್ತಾ ಇರೋದು ತಗ್ಗಳ್ಳಿ ಮಲ್ಲಿಗೆರೆ ಅಂತ, ಟಿ ಮಲ್ಲಿಗೆರೆ. ಸೊ ತಗ್ಗಳ್ಳಿ ಹತ್ರ ಬರುತ್ತೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ರೀಚ್ ಆದ್ವಿ. 1.5 ಅವರ್ ಆಯಿತು ಅನ್ಸುತ್ತೆ ಜರ್ನಿ. ಹಂಗೂ ನೈಸ್ ರೋಡಲ್ಲೇ ಬಂದಿದ್ದು, ಹೈವೇ ರೋಡಲ್ಲೇ, ಬಟ್ ಹಂಗೂ ಟೈಮ್ ಆಯಿತು. <coughs> ಸೊ ರೀಚ್ ಆದ್ವಿ ಟೆಂಪಲ್ ಹತ್ರ. ಇದು ಬಂದು ಮಹಾದೇವಮ್ಮ ಟೆಂಪಲ್ ಇದು. ಫಸ್ಟು ನಾವು ಊರು ಮಾರಮ್ಮಂಗೆ ಪೂಜೆ ಮಾಡಿಸ್ಬೇಕು. ಇಲ್ಲಿಗೆ ಏನಕ್ಕೆ ಬಂದ್ವಿ ಅಂತ ಅಂದರೆ, ಇಲ್ಲಿ ಪ್ರಸಾದ ಮಾಡೋದೆಲ್ಲ ಇಲ್ಲೇನೆ. ಸೊ ಹಾಗಾಗಿ ಪ್ರಸಾದಕ್ಕೆ ಅಂತ ಹೇಳ್ಬಿಟ್ಟು ಅವಲಕ್ಕಿ, ಬಾಳೆಹಣ್ಣು, ಬೆಲ್ಲ ಎಲ್ಲ ತಂದಿದ್ವಿ. ಆ ಐಟಮ್ನೆಲ್ಲ ಫಸ್ಟ್ ಇಲ್ಲಿಗೆ ಕೊಟ್ಬಿಟ್ಟು ಆಮೇಲೆ ಅಲ್ಲಿಗೆ ಹೋಗಬೇಕು. ಮೊದಲು ಪಾಪುಗೆ ಮುಡಿ ಕೊಡಬೇಕು. ಸೊ ಮುಡಿ ಕೊಟ್ಟಾದಮೇಲೆ ಪೂಜೆ ಎಲ್ಲ ಸ್ಟಾರ್ಟ್ ಆಗುತ್ತೆ. 4 ಗಂಟೆಗೆ ಪೂಜೆ ಸ್ಟಾರ್ಟ್ ಆಗುತ್ತೆ ಅಲ್ಲಿ. ಸೊ ಅಷ್ಟರಲ್ಲಿ ನಾವು ಮುಡಿ ಎಲ್ಲ ಕೊಟ್ಕೊಂಡು ಪೂಜೆಗೆ ಹೋಗಬೇಕಾಗತ್ತೆ. ಹಾಗಾಗಿ ಇಲ್ಲಿ ಊರು ಮಾರಮ್ಮ ಟೆಂಪಲ್ ಹತ್ರ ಬಂದ್ವಿ. ಫಸ್ಟು ಇಲ್ಲಿಗೆ ಮಾಡಾದ್ಮೇಲೆ ಎಲ್ಲ ಕಡೆನೂ ಮಾಡ್ತಾರೆ ಪೂಜೆ. ಸೊ ಮುಡಿ ಕೊಡೋದಕ್ಕೆ ತುಂಬ ಜನ ಬಂದಿದ್ರು. ನಾವು ಪಾಪು ಕರ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ಮುಡಿ ಕೊಟ್ಟಿದ್ದೆಲ್ಲ ಆಯಿತು. ಈಗ ದೇವಸ್ಥಾನದ ಒಳಗಡೆ ಹೋಗ್ತಾ ಇದೀವಿ. ಪೂಜೆ ಸ್ಟಾರ್ಟ್ ಆಗುತ್ತಲ್ಲ ಅದಕ್ಕೆ. ಸರಿ ಅಳ್ತಾನೆ ಅಂದ್ಕೊಂಡಿದ್ದೆ. ಫಸ್ಟ್ ಟೈಮ್ ಕೆಂಗಲಲ್ಲಿ ಕೊಟ್ಟಾಗ ತುಂಬ ಅಳ್ತಾ ಇದ್ದ. ಬಟ್ ಈ ಸರಿ ಆರಾಮಾಗಿ ಕುತ್ಕೊಂಡಿದ್ದ. ಅದು ಇದು ತೋರಿಸ್ಕೊಂಡು ಆರಾಮಾಗಿ ಕುತ್ಕೊಂಡು ಮಾಡಿಸ್ಕೊಂಡ. ಸ್ವಲ್ಪ ಒಸ್ಕಾಡ್ತಿದ್ದ, ಬಟ್ ಆಮೇಲೆ ಚೆನ್ನಾಗಿ ಮಾಡಿಸ್ಕೊಂಡ. ಅದೊಂದು ಖುಷಿ ಆಯಿತು. ಸೊ ದೇವಸ್ಥಾನದೊಳಗಡೆ ಬಂದು ಕುತ್ಕೊಂಡಿದ್ದೀವಿ ಎಲ್ಲರೂ. ಪೂಜೆ ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ. ಸೊ ಹಾಗಾಗಿ ಎಲ್ಲ ಒಳಗಡೆ ಕುತ್ಕೊಂಡಿದ್ದೀವಿ, ಟೆಂಪಲ್ ಒಳಗಡೆ ಬಂದುಬಿಟ್ಟು. ಅಲ್ಲಿ ಅಮ್ಮ ಬತ್ತೈತೆ, ಮಾಮಿ ಬತ್ತೈತೆ, ಸಣ್ಣ ಮಾಡ್ಕೊಳ್ಳಲ್ಲ. ಕಾಸು ಪಾಪ. ಅದೇನಾ? ಅವನು ಹಾಕಲ್ಲ.
ಮಾಡು, ಹಿಡ್ಕೊ ಹಿಡ್ಕೊ ಕೈಲಿ. ಏನು ಗಿಡವ ಇದು? ಇದೇನು ಗಿಡ? ಬಿಲ್ಪತ್ರೆ. ಎರಡು ಥರ ಐತೆ ಇದರಲ್ಲಿ.
ಬಾ ಅಲ್ಲೇ ಹಾಕವ.
ಹಾಂ, ಇದು ಬೇರೆ ಥರ ಐತೆ. ಒಂದೇನಾ? ಸೊ ಇಲ್ಲಿ ಊರು ಮಾರಮ್ಮನ ದೇವಸ್ಥಾನದ ಪೂಜೆ ಎಲ್ಲ ಮುಗೀತು. ಸೊ ಇಲ್ಲಿ ಮುಗಿಸ್ಕೊಂಡು ನೆಕ್ಸ್ಟ್ ಈಗ ಮಾದೇವಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿಗೆ ಹೋಗಿ ಇವಾಗ ಪೂಜೆ ಸ್ಟಾರ್ಟ್ ಮಾಡ್ಕೋಬೇಕು. ಅಲ್ಲಿಗೆ ಹೋಗಿದ ತಕ್ಷಣ ಎಲ್ಲರೂ ಪ್ರಸಾದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ರು. ಆ ಪೂಜೆ ಅವ್ರು ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ಅಮ್ಮಂಗೆ ಸೀರೆ ಉಡ್ಸಿ ಎಲ್ಲ ರೆಡಿ ಮಾಡ್ತಾರಲ್ಲ, ಸೊ ಅಷ್ಟರಲ್ಲಿ ಇಲ್ಲಿ ಪ್ರಸಾದ ರೆಡಿ ಆಗಬೇಕು. ಸೊ ಹಾಗಾಗಿ ಎಲ್ಲರೂ ಸೇರಿಕೊಂಡು ಮಾಡ್ತಾಯಿದ್ರು, ಅವಲಕ್ಕಿ ಪ್ರಸಾದ ಮಾಡ್ತಾಯಿದ್ರು. ಸೊ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾವು ಈ ಕಡೆ ತಟ್ಟೆ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ವಿ. ನಾವು ಸೀರೆ ಕೊಟ್ಟಿದ್ವಿ ಎರಡು ದೇವ್ರಿಗೂ ಕೂಡ, ಮಡ್ಲಕ್ಕಿ ಮತ್ತು ಸೀರೆ ಎರಡೂ ಒಪ್ಸಿದ್ವಿ. ಸೊ ಇಲ್ಲೆಲ್ಲ ಕುತ್ಕೊಂಡು ಎಲ್ಲ ಒಂದೇ ಫ್ಯಾಮಿಲಿಯವ್ರು ಬಂದಿದ್ದರು. ಸೊ ಹಾಗಾಗಿ ಎಲ್ಲ ಒಟ್ಟಿಗೆ ಸೇರಿಕೊಂಡು ಪ್ರಸಾದ ಮಾಡ್ತಾಯಿದ್ರು ಎಲ್ಲಾರ್ಗು. ಎತ್ಕೊಂಬಂದ್ವಲ್ಲ ಅಷ್ಟೇ. ಒಂದು ಪೇಪರ್ ತೀಟೆ ನನ್ನ ಮಗನೇ. ಹಾಂ, ಏನು ಬೇಕು?
ಒಂಚೂರು ಓಟಿತ್ತ ಇದ್ರ ಮೇಲೆ ಇಡಕ್ಕೆ.
ಅಲ್ಲಿ ಇಲ್ವಾ ಹೂವ? ಹೂವ ಇಲ್ವಾ ಇನ್ನ?
ಇಲ್ಲಿ ಎಣ್ಣೆ ಚೆಲ್ಲೋರು ನೋಡ್ಕೊಳ್ಳಿ ಇಲ್ಲಿ ಬಟ್ಟೆ.
ಎಣ್ಣೆ ಚಲೋ ಐತಲ್ಲಿ.
ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಾಗ 8:30 ಆಗಿತ್ತು. ನಮ್ಮಮ್ಮ ಹಂಗೆ ಬ್ಯಾಂಗ್ಳೂರ್ಗೆ ಹೊಟ್ಟೋದ್ರು, ಡೈರೆಕ್ಟ್ ಬಸ್ ಸಿಗುತ್ತೆ, ಬೆಳಿಗ್ಗೆ ಎದ್ದು ಕೆಲ್ಸಕ್ಕೆ ಹೋಗ್ಬೇಕಲ್ಲ ಅಂತ. ಸೊ ಇಲ್ಲಿಗೆ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. Thanks for watching ಎಲ್ಲರೂ ವೀಡಿಯೋ ನೋಡಿದ್ದಕ್ಕೆ. ಆ್ಯಂಡ್ ನಂಗೆ ತುಂಬ ಖುಷಿ ಆಯಿತು ಇವತ್ತು ದೇವಸ್ಥಾನ ಎಲ್ಲ ಟೆಂಪಲ್ ರನ್ ಮಾಡಿದ್ದು. So thanks for watching.